ಮಾಡುವ ಭಾರ ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ.
ಓಹೋ, ಏನಿವತ್ತು ಧರ್ಮಪತ್ನರ ಪೂಜೆ ಬಹಳ ವಿಶೇಷವಾಗಿ ನಡೆದಂತ ಕಾಣ್ತೀಯಲ್ಲ, ಮತ್ತೇನಾದ್ರು ಪರ್ಸನಲ್ ಬೇಡಿಕೆ ಆ ದೇವರಲ್ಲಿ?
ನಿಜ ಸ್ವಾಮಿ, ಸತ್ಯವಾಗಿಯೂ ನಾನು ಜಗನ್ಮಾತೆಯಲ್ಲಿ ವಿಶೇಷವಾಗಿ ಬೇಡಿಕೊಂಡೆ.
ಏನೆಂದು ಬೇಡಿಕೊಂಡೆ?
ನಾನೊಬ್ಬಳು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹೆಂಡತಿ. ಅವರ ಮಾತಿಗೆ ಮೀರಿ ನಡೆದ ಮಡಿದೇಗೆ ಬಳ್ತನೆ. ನನ್ನ ಗಂಡ ಕಾಕಿ ಬಟ್ಟೆಯನ್ನು ತೊಟ್ಟು ಕಾನೂನಿಗೆ ಅನ್ಯಾಯ ಮಾಡದೆ, ಲಂಚಕ್ಕೆ ಆಸೆ ಬೀಳದೆ ಒಬ್ಬ ಉನ್ನತ ಅಧಿಕಾರಿಯಾಗಿ ಹೆಸರು ಗಳಿಸಬೇಕಂತ ಆ ಜಗನ್ಮಾತೆಯಲ್ಲಿ ಭಕ್ತಿ ಪೂರ್ವಕವಾಗಿ ಬೇಡಿಕೊಂಡೆ.
ವೆರಿ ಗುಡ್ ವಿದ್ಯಾ, ಮುಖ್ಯವಾದ ವಿಷಯವನ್ನೇ ಮನ ಬಿಚ್ಚರಿಸಿಬಿಟ್ಟೆ ಈ ನಿನ್ನ ಪತಿದೇವರ ಮುಂದೆ. ವಿದ್ಯಾ, ಒಂದು ಮಾತು ಮಾತ್ರ ನೆನಪಲ್ಲಿಟ್ಟುಕೋ. ಆ ಈ ಚಲಂಚಕ್ಕೆ ಆಸೆ ಬಿದ್ದು ನನ್ನ ಮಾನವತನ ಕಳೆದುಕೊಳ್ಳಿ ಏನವನ ಈ ಈಶ್ವರನ ಲೈಫ್ನಲ್ಲೇ ಇಲ್ಲ.
ನೀವು ಲಂಚಕ್ಕೆ ಆಸೆ ಬೀಳೋದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತೇ ಇದೆ. ಆದ್ರೆ ಇಂದಿನ ಅಧಿಕಾರಿಗಳು ನಿಮ್ಮಂತೆ ಇರಬೇಕಲ್ಲ.
ಅದು ಅವರವರ ಧರ್ಮ. ಪೊಲೀಸ್ ಇದ್ದೆಯಲ್ಲಿ ಎಷ್ಟೇ ನಿಷ್ಠಾಂತಿದ್ದರೂ ಕೂಡ ಅವರಿಗೊಂದು ಕೆಟ್ಟ ಹೆಸರು ಇದ್ದೇ ಇರುತ್ತದೆ. ಅದಕ್ಕೆಲ್ಲ ನಾವು ಹೊರಟಾಗಿರುವೆ. ನಮ್ಮ ಕಾರ್ಯಕ್ಕೆ ಕಳಂಕ ಒಟ್ಟಾರೆ ಡ್ಯೂಟಿಯಲ್ಲಿ ಲಂಚಕರು ಕೂಡ ಕೊಂಚ ತನ ಕೊಡುವುದಿಲ್ಲ, ತಿಳಿತು?
ಅಂತೂ ಹಣಕ್ಕಿಂತಲೂ ನಿಮ್ಗೆ ಕರ್ತವ್ಯ ಮುಖ್ಯ ಅನ್ನಿ. ಹಾ, ಹೋಗ್ಲಿ ಬಿಡಿ. ಇವತ್ತು ಊರಿಂದ ಯಾರು ಬರ್ತಾ ಇದಾರೆ ಅಂತ ನಿಮ್ಗೆ ಗೊತ್ತಿದೆ ತಾನೇ?
ಗೊತ್ತಿದೆ. ಇವತ್ತು ನಿಮ್ಮ ಅಣ್ಣ ಶಾಂತಿ ಪ್ರವಾಸ ಮುಗಿಸಿಕೊಂಡು ಬರ್ತಾನಂತ ನಮ್ಮ ಪಂಪಾವತಿನ ಬೆಳಗ್ಗೆ ಬಸ್ ಸ್ಟ್ಯಾಂಡ್ ಕಳಿಸ್ನಲ್ಲ, ಟೈಮ್ ಆಯ್ತು, ಇನ್ನ ಬರಲೇ ಇಲ್ಲ.
ಸಾಹೇಬ್ರೆ, ಶಾಂತಂತಮ್ಮನ ಪ್ರವಾಸ ಮುಗಿವ ಸುರಕ್ಷವಾಗಿ ಬಂದ್ರ ನೋಡ್ರಿ.
ಹಲೋ ಶಾಂತೇಶ್.
ಹಲೋ ಆನಂದ್,
ಏನಲ್ಲ, ನಿಮ್ಮ ಪ್ರವಾಸ ಚೆನ್ನಾಗಿತ್ತು ತಾನೇ?
ಮೊದಲು ಇವಳಿಗೆ ಸಮಾಧಾನ ಹೇಳಪ್ಪ. ನೀನು ಪ್ರವಾಸಕ್ಕೆ ಹೋಗಿದಾಗಿಂದ ಪ್ರತಿನಿತ್ಯ ನಿನ್ನನ್ನೇ ಜ್ಞಾಪಿಸ್ಕೊಳ್ತಾ ಇದ್ದಳು.
ನನ್ನ ಮುದ್ದು ತಂಗಿಯ ಮನಸ್ಸೇ ಅಷ್ಟೊಂದು ಸೂಕ್ಷ್ಮ ಆನಂದ್. ಈ ನನ್ನ ತಂಗಿಗೆ ನಿನ್ನಂತ ಸದ್ಗುಣಗಳ ಪತಿ ಸಿಕ್ಕಿದ್ದು ಅವಳ ಪೂರ್ವಜನ್ಮದ ಪುಣ್ಯವೇ ಸರಿ.
ಮುತ್ತಿನಂತ ಮಾತಾಡಿ ನೋಡ್ರಿ ಶಾಂತಪ್ಪ ಅವ್ರೆ. ನಮ್ಮ ಅನಂತಪ್ಪ ಅವರು ವಿದ್ಯಾವರು ಅವರಿಬ್ಬರು ಸಾಕ್ಷಾತ್ ದೇವರಿದ್ದಂಗ ನೋಡ್ರಿ.
ನಿಜ ಪಂಪಪತಿ, ನಿನ್ನ ಮಾತು ದೇವರಿಗೆ ಮುಖ್ಯವಾಗಿ ಒಬ್ಬ ಪೂಜಾರಿ ಇರ್ತಾನ. ನೀನು ಕೂಡ ಇವರ ಸೇವಕನಾಗಿದ್ದೀಯಲ್ಲ, ನಿನ್ನನ್ನು ಮೆಚ್ಚಬೇಕಾದದ್ದು.
ಅಪ್ಪಾರ, ನಾನು 10 ವರ್ಷ ಚಿಕ್ಕನಿದ್ದಾಗ ತಂದೆ ತಾಯಿನ ಕಳ್ಕೊಂಡು ಪರದೇಶಿರಿ. ಆದ್ರೆ 10 ವರ್ಷದಿಂದ ಇವ್ರ ಮನೆಗೆ ದುಡ್ಕಂತ ಬಂದಿರಿ. ಆದ್ರೆ ಅವರು ಕೂಡ ನನ್ನ ಸ್ವಂತ ತಮ್ಮ ಮಗನಾಗ ನೋಡ್ಕಂತ ಬಂದಾರೆ. ಆದ್ರೆ ನಾನು ಕೂಡ ಅವ್ರು ನನ್ನ ಸ್ವಂತ ತಂದೆ ತಾಯಿ ಸಮಾನ ಅಂತ ಕಾಣ್ತೇನ್ರಿ.
ಅಂತೂ ಶ್ರೀರಾಮಚಂದ್ರಗೆ ಅಂಜನ ಇದ್ದಾಗೇನು?
ಇದೇನಣ್ಣ ಮಾತನಾಡ್ತಾ ಹಾಗೆ ನಿಂತು ಬಿಟ್ರಲ್ಲ, ನೀವಿಬ್ಬರು ಕೂತುಕೊಳ್ಳಿ, ನಾನು ಒಳಗಡೆ ಹೋಗಿ ಕಾಫಿ ತೆಗೆದುಕೊಂಡು ಬರ್ತೇನೆ.
ಅವರ ಸ್ವಲ್ಪ ನಿಂತ್ಕೊಳ್ರಿ, ಎಲ್ಲ ಕೆಲಸ ನೀವೇ ಮಾಡಿ ನನ್ನ ಅವಶ್ಯಕತೆ ನಿಮ್ಗೆ ಯಾಕೆ ಬೇಕ್ರಿ? ಇಲ್ಲೇ ಸ್ವಲ್ಪ ಇರ್ರಿ. ಕಣ್ಣು ಮುಚ್ಚಿ ಕಣ್ಣು ತೆರೆದ್ರ ಒಳಗೆ ಬಿಸಿ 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 ಕಾಫಿ ತಂದು ಬಿಡ್ತಾರೆ ಅಂತಂದ್ರೆ ಬಂದ್ಬಿಡ್ತಾರೆ.
ಇವನೊಬ್ಬ ವಿಚಿತ್ರ ವ್ಯಕ್ತಿ, ಕೆಲಸ ಮೇಲೆ ಅಂದ್ರೆ ಪಂಚಪ್ರಾಣ. ಹಾ ಶಾಂತಿ, ಅಂದಾಗೆ ನಿಮ್ಮ ಪತ್ರಿಕೋದ್ಯಮಿಯ ಪರವಾಗಿ ಹೊಸ ವಿಷಯ ತಿಳಿಯಲು ಪ್ರವಾಸಕ್ಕೆ ಮಾಡಿದಾಯ್ತಲ್ಲ, ನಿಮ್ಮ ಪತ್ರಿಕೆಯ ಮೂಲ ಉದ್ದೇಶವೇನು?
ಮುಖ್ಯವಾದ ವಿಷಯವನ್ನೇ ಚರ್ಚಿಸಿದೆ ಆನಂದ್. ನಮ್ಮ ದಿನಪತ್ರಿಕೆಯ ಮೂಲ ಪ್ರಯತ್ನಗಳು ಇಷ್ಟೇ. ಸರ್ಕಾರ, ಸಮಾಜ, ಪ್ರಜೆಗಳ ಶಕ್ತಿಯನ್ನು ಮಂತ್ರಿಗಳು ಹರಿತಿಲ್ಲ, ಮಂತ್ರಿಗಳ ತಂತ್ರವನ್ನು ಪ್ರಜೆಗಳು ಹರಿತಿಲ್ಲ. ಸರ್ಕಾರ, ಸಮಾಜ, ಪ್ರಜೆ, ಮಂತ್ರಿ ಇವು ನಾಲ್ಕು ಸ್ಥಾನಕ್ಕೂ ಒಂದಕ್ಕೊಂದು ನಿಕಟ ಸಂಬಂಧವಿದ್ದರೂ ಕೂಡ ಒಂದಕ್ಕೊಂದು ಹೋಲದ ಮಾತು ಅದು ಬರೇ ಕನಸು. ಅದಕ್ಕಂತಲೇ ಈಗಿನ ದೃಶ್ಯವನ್ನು ಕಂಡು ಇಲ್ಲ ಕಾನೂನು ಕಣ್ಣು ಮುಚ್ಚಿ ಕುಳಿತಿದೆ. ದೇಶದಲ್ಲಿ ಇಂಥ ವಂಚಕರ ನಿರ್ವಂಶಕ್ಕಾಗಿ ನಮ್ಮ ಪತ್ರಿಕೆಯ ಪ್ರತಿನಿಧಿಗಳು ಹಗಲಿರುಳು ಶ್ರಮಿಸಿ ಗುರಿ ಸಾಗಿಸುವ ಹೆಗ್ಗುರಿಲಿದೆ. ಅಂದಾಗಿ ಈ ನಮ್ಮ ಪ್ರಯತ್ನಕ್ಕೆ ತಮ್ಮ ಕಾನೂನು ಏನ್ ಹೇಳ್ತಿದೆ ಇನ್ಸ್ಪೆಕ್ಟರ್?
ಶಾಂತಿ, ನೀನು ತಿಳಿದುಕೊಂಡ ಹಾಗೆ ಕಾನೂನೆಂದು ಕಣ್ಣು ಮುಚ್ಚಿ ಕುಳಿತುಕೊಂಡಿಲ್ಲ. ನಾನೊಬ್ಬ ಪೊಲೀಸ್ ಅಧಿಕಾರಿ ನಿಜ, ಆದರೆ ನ್ಯಾಯ, ನೀತಿ, ಧರ್ಮ ಮಾತ್ರ ತಲೆಬಾಗುತ್ತೇನೆ. ಅನ್ಯಾಯ, ಅತ್ಯಾಚಾರ, ಮೋಸ, ವಂಚ ಲಂಚಕೋರ ತಂಡಕ್ಕೆ ನಾನು ಯಾವಾಗಲೂ ಸಿಂಹ ಸಪ್ಪನಾಗುತ್ತೇನೆ. ನನಗೆ ನನ್ನ ಪ್ರಾಣದಲ್ಲೂ ಸ್ಥಾನ ಮುಖ್ಯ. ಒಂದೇ ಮಾತು ಹೇಳ್ಬೇಕಾದ್ರೆ ನಮ್ಮಂತ ಎಷ್ಟೋ ಅಧಿಕಾರಿಗಳು ದೃಷ್ಟಕ್ಕೆ ಕೈಯೊಡೆದಿಂದ ಲಂಚ ಅಂಕುಶಕ್ಕೆ ವಂಚಿತರಾಗಿ ಬಿಟ್ಟಿದ್ದಾರೆ. ಆದರೆ ನನ್ನ ಕರ್ತವ್ಯದಲ್ಲಿ ಮಾತ್ರ ನಾನೆಂದಿಗೂ ಲಂಚದ ಗುಲಾಮನಾಗೋದಿಲ್ಲ. ಕೊನೆಗೆ ತನಗೆ ಅರ್ಥ ಆಗ್ಬೇಕಾದ್ರೆ ಆ ಲಂಚೆಂಬ ಲಂಚಕ್ಕೆ ನಾಚಿಕೆ ಬಂತು.
Very good inspector, very good. ದೇಶದಲ್ಲಿ ಇನ್ನು ನಿಮ್ಮಂತ ದಕ್ಷ ಅಧಿಕಾರಿಗಳು ಸಿಗೋದು ಬಹಳ ವಿರಳ. ಪ್ರತಿಯೊಬ್ಬ ಅಧಿಕಾರಿ ತಾನು ತೊಟ್ಟ ಕಾಕಿ ಬಟ್ಟಿಗೆ ಕಣ್ಣು ಕೊಟ್ಟು ಮುನ್ನಡೆದರೆ ಅನ್ಯಾಯ ಹರಿಯುವುದರಲ್ಲಿ ಸಂದೇಹವಿಲ್ಲ.
ಕಣದಲ್ಲಿ ಮೂಡಿ ಬರುತ್ತದೆ.
ಇದು ಈಗಿನ ಕಾಲದ ಮನುಷ್ಯರಿಗೆ ಏನ್ ನಾಚಿಕನ್ನೋದೇ ಗೊತ್ತಿಲ್ಲ. ಕೊನೆಗಾದ್ರೆ ಬಂತಲ್ಲ ಅಂತ ಬರೀ ನಾಚಿಕನ್ನೋದು. ನಾಳೆನೆ ಪೇಪರ್ದಾಗ ಈ ಸುದ್ದಿಯನ್ನ ಹಾಕಿ ತಪ್ಪದೆ ಒಂದೊಂದು ಅಕ್ಷರ ಕೂಡಿಸ್ಕೊಂಡು ಹೋದಂದ್ರೆ ಮೊದಲು ಇಡ್ರಿ ಕಾಪಿ ಕುಡಿಯಕಂದ್ರಿ.
ಆ ಶಾಂತೇಶ್, ಟೈಮ್ ಆಯ್ತು, ನಾನು ಡ್ಯೂಟಿಗೆ ಹೋಗಿ ಬರುತ್ತೇನೆ.
ಅಣ್ಣ, ಬಟ್ಟೆ ಬದಲಾಯಿಸಿ ಸ್ನಾನ ಮಾಡುವಂತೆ ಬಾರಣ್ಣ ಒಳಗಡೆ.
ಸ್ವಲ್ಪ ತಡಿರಿ, ನಿಮ್ಮ ಮುಖ್ಯವಾದ ಒಂದು ವಿಷಯ ತಿಳಿಸಬೇಕಾಗಿತ್ತ. ನಮ್ಮ ಸಾಹೇಬರಾದಂತ ಸುಮ್ನೆ ಐತೆ. ನಿನ್ನೆ ನಾನು ಮಾರ್ಕೆಟ್ ಹೋದಾಗ ಪದ್ಮತ್ರಿ ಭೇಟಿಯಾಗಿದ್ರು. ತಪ್ಪದೆ ನಿಮ್ಗೆ ಈ ಚಿಟ್ಟೆಯನ್ನು ಮುಟ್ಸಂತ ಕೊಟ್ಟಾರ್ರಿ.
ಹಲೋ,
ಹಂಗೆ ಸ್ವಲ್ಪ ಮತ್ತೆ ನಾನು ನೀವು ತಿಳಂಗ್ ಹೋದ್ರೆ ಮತ್ತೆ
ಹಲೋ, ಹಲೋ.
ಪ್ರಿಯ ಶಾಂತೇಶ್, ಇವರಿಗೆ ನಿಮ್ಮ ಪ್ರೀತಿಯ ಪದ್ಮಾಳ ಸವಿ ನೆನಪುಗಳು. ನನ್ನ ನಿನ್ನ ಪ್ರೇಮದ ವಿಷಯ ಅಷ್ಟೇ ಅಲ್ಲದೆ ನಮ್ಮಿಬ್ಬರ ಮದುವೆ ವಿಷಯದ ಬಗ್ಗೆ ನಮ್ಮ ತಂದೆಯವರಿಗೆ ತಿಳಿಸಿದ್ದೇನೆ. ಅವರು ಕೂಡ ವರವನ್ನ ಪರೀಕ್ಷೆ ಮಾಡಿ ನಂತರ ತಮ್ಮ ನಿರ್ಧಾರವನ್ನು ತಿಳಿಸ್ತೇನೆ ಅಂತ ಹೇಳಿದ್ದಾರೆ. ದಯವಿಟ್ಟು ನಾಳೆ ತಪ್ಪದೆ ನೀವು ನಮ್ಮ ಮನೆಗೆ ಬರಬೇಕು. ನಿಮ್ಮ ಬರುವಿಕೆ ನಿರೀಕ್ಷೆಯಲ್ಲೇ ಇರುವೆ. ಇತಿ ನಿಮ್ಮ ಪ್ರೀತಿಯ ಪ್ರೇಯಸಿ ಪದ್ಮ.
ಅಂತ ನಾನು ತಂದು ಕೊಟ್ಟ ಚಿಟ್ಟೆ ನಿಮ್ಗೆ ಚಾನ್ಸ್ ಐತಲ್ರಿ?
ಪಂಪಪತಿ, ಆದರೂ ಆ ವಿಷಯ ನಮ್ಮಿಬ್ಬರಲ್ಲಿ ಗುಪ್ತವಾಗಿರಲಿ. ಬಾ, ಮೊದಲು ಸ್ನಾನ ಮಾಡಿ ಊಟ ಮಾಡೋಣ.
ಬರ್ರಿ.